ನಾನು ಯಾರು ಒಬ್ಬಕ್ಕೆ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರೂ ಕಳಿಸಿಲ್ಲ ನನ್ನ ಯಾವ್ದು ಯಾವುದೇ ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಪ್ ನಡೆದ ಇವಾಗಲೂ ಬಂದಿದ್ದೀನಿ ನೀನು ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇ ನೋಡೋದು ಬೇಡ ಅಲ್ಲಿ ಇದ್ದಾರಲ್ಲ ನೋಡ್ಕೊಂಡು ಹೋಗಬೇಕು ಅಂತ ನಮ್ಮ ತೆಗ್ಯಾಗೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಡು ಇಲ್ಲಿ ಸಿಫ್ಟ್ ಮಾಡಿ ಇಲ್ಲಿರು ಹೋಗಿದ್ದು ಇನ್ನೊಂದು ಒಂದು ಮಾಡಿ ಯಾಕೆ ಕೇಳೋದು ಸಿಟಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊ ಬಂದಿದ್ದೀನಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ದೆ ನಾನು ನೋಡಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಅಣ್ಣದು ಅಲ್ಲಿ ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆಗೆ ಆಯ್ತಾ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಲಕ್ಷ್ಮಿ ಅಲ್ಲ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕಟ್ಟಿ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ಒಳಗಡೆ ದರ್ಶನ್ ಹತ್ರ ಬಿಡ್ತೀನಿ ಅಂದರು ನಾನಲ್ಲಿ ಬರ್ತೀನಿ ಆಧಾರ್ ಕಾರ್ಡ್ ತಗೊಂಡ್ಬರ್ತೀನಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ಅಂದರು ಆಯ್ತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊಬರ್ತೀನಿ ಆವತ್ತಿ ಮರ್ದಿನೇ ಬರ್ತೀನಿ ಅಂತ ಹೇಳಿದ್ದೀನಿ ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರ್ ಅಂದರೆ ಅವರು ಅಲ್ಲಿ ಸಿಟಿಯನ್ನುವ್ರು ಇಲ್ಲಿಗೆ ಬರಬೇಕು ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು ಅದನ್ನೇ ರೂಲ್ಸು ಇವಾಗ